So hi Guru, welcome back to the channel. ಎಲ್ಲರಿಗೂ ನಮಸ್ಕಾರ. ತುಂಬ ಒಂದು 2 ತಿಂಗಳಾದಮೇಲೆ ವೀಡಿಯೋನ ಮಾಡ್ತಾಯಿದ್ದೀನಿ. ಅಂದರೆ ವೀಡಿಯೋ ಮಾಡೋಕ್ಕೆ ಟೈಮೇ ಸಿಗೋಲ್ಲ. ಈ ಸ್ಟಡೀಸು, ಕಾಲೇಜ್ ಮತ್ತು ನೋಡಬೇಕು. ವೀಡಿಯೋ ಒಂದೊಂದು ರೀಲು ಒಂದಿನಕ್ಕೆ ಮಾಡಿ ಹಾಕೋಕ್ಕೆ ಟೈಮ್ ಸಾಕಾಗಲ್ಲ. ಕಾಲೇಜ್ ಮುಗಿಯೋವರೆಗೂ ಯಾವುದೋ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಹಾಕ್ಕೊಂಡು ಏನೋ ಮಾಡ್ಕೊಳ್ಳೋಣ, ಯೂಟ್ಯೂಬಲ್ಲಿ ವೀಡಿಯೋಸ್ ಅಷ್ಟೊಂದು ಹಾಕೋದಿಲ್ಲ. ಆಮೇಲೆ ಈ ಟಾಪಿಕ್ ಏನು ಅಂದರೆ, ಇವತ್ತೊಂದು ಹೆಂಗೆ ನಾನು ವೀಡಿಯೋಸ್ ಮಾಡ್ತೀನಿ, ವಾಯ್ಸು ನಿಮಗೆ ಲಿಪ್ಸು ಸಿಂಕೆ ಆಗಲ್ಲವಲ್ಲ ಬ್ರೋ ಅಂತ ತುಂಬ ಜನ ಕೇಳ್ತಾ ಇರ್ತೀರ. ಕಮೆಂಟ್ ಕೂಡ ಹಾಕ್ತಾರೆ ಕೆಟ್ಟ ಕೆಟ್ಟದಾಗಿ. ಅಲ್ಲೊಂದು ದೊಡ್ಡ ಪ್ರಾಬ್ಲಮ್ ಇದೆ ಗುರು, ನಮ್ಮದು ದೊಡ್ಡದಿಲ್ಲ ಅಂದರೆ ರೂಮ್ ದೊಡ್ಡದಲ್ಲ ನಮ್ಮದು. ಯಾಕಂದರೆ ಗುರು, ನಾವು ಬಂದು ಹಳ್ಳಿನಲ್ಲಿರೋದು, ನಮ್ಮದು ಬಿಲ್ಲೆ ಮನೆಯೇ. ಬಿಲ್ಲೆ ಮನೆಯಲ್ಲಿ ಒಂದು ರೂಮ್ ಇದೆ ಚಿಕ್ಕದಾಗಿ. ಆ ರೂಮ್ನೇ ನಾನು ಹೆಂಗೋ ಅಡ್ಜಸ್ಟ್ ಮಾಡಿಕೊಂಡು ವೀಡಿಯೋಸ್ ಮಾಡೋಕ್ಕೆ ಟ್ರೈ ಯೂಸ್ ಮಾಡ್ತಾಯಿದ್ದೀನಿ. ಅಂದರೆ ಯಾವುದು ಮಾಡದೇ ಇರೋದಕ್ಕಿಂತ ಏನಾದರೂ ಒಂದು ಮಾಡಿದ್ರೆ ಬೆಸ್ಟಲ್ಲ. ಅಂದರೆ ನನ್ನ ಹತ್ರ ಅಷ್ಟೊಂದು ಎಕ್ಸ್ಪೆನ್ಸಿವ್ ಆಗಿರೋದು ಏನೂ ಇಲ್ಲ. ಇಷ್ಟೊಂದು ಚೆನ್ನಾಗಿ ವೀಡಿಯೋ ಮಾಡ್ತೀನಿ ಅಂದರೆ ಎಕ್ಸ್ಪೆನ್ಸಿವ್ ಆಗಿರೋದು ಏನೂ ಇಲ್ಲ ನನ್ನ ಹತ್ರ. ಎಕ್ಸ್ಪೆನ್ಸ್ ಅಂದರೆ ಒಂದೇ iPhone 13 expense, ಅದು 65,000 ಆಗುತ್ತೆ ಅಷ್ಟೇ. ಅದೊಂದು ಬಿಟ್ಟು ನನ್ನ ಹತ್ರ ಬೇರೆ ಏನೂ ಅಷ್ಟೊಂದು ಅಮೌಂಟ್ ಕೊಟ್ಟು ತಗೊಂಡಿರೋ ಎಕ್ವಿಪ್ಮೆಂಟ್ಸ್ ಎಲ್ಲ ನನ್ನ ಹತ್ರ ಇಲ್ಲ. ಬೇಕಾದರೆ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ, ಒಂದು ರೂಮ್ ನೋಡಿ, ಇದೆಷ್ಟೇ ರೂಮು. ಅಕ್ಕಪಕ್ಕ ಎಲ್ಲ ಫುಲ್ಲು ಜಾಗ ಫಿಲ್ ಮಾಡಿಬಿಟ್ಟಿದ್ದಾರೆ. ಮನೇಲಿ ಏನೂ ಅಷ್ಟೊಂದು ಫ್ರೀನೆಸ್ ಇಲ್ಲ. ಅಂದರೆ ಆಚೆ ಮನೆ, ಪಕ್ಕದ ಮನೆ ಎಲ್ಲರೂ ಮಾತಾಡೋದು ಅದು ಇದು ಎಲ್ಲ ಕೇಳಿಸುತ್ತೆ. ಅಲ್ಲಿ ವಾಯ್ಸ್ ರೆಕಾರ್ಡ್ ಮಾಡೋಕ್ಕಾಗೋದೇ ಇಲ್ಲ. ನೀವು ನೋಡ್ತಾ ಇರ್ಬೋದು, ಒಂದು ಟೇಬಲ್ 800 ರೂಪಾಯಿ ಕೊಟ್ಟು ಟೇಬಲ್ ಮಾಡಿಸಿದ್ದೀನಿ. ಒಂದು ಚೇರ್ ಇದೆ, ಆಮೇಲೆ ಚೇರ್ ಕೂಡ ಹೈಟ್ ಸಾಕಾಗಲ್ಲ. ಅದರಲ್ಲಿ ಪಿಲೋಸ್ ಹಾಕ್ಬಿಟ್ಟು ತಲೆಮೂಟೆ ಬೆಡ್ಶೀಟ್ ಎಲ್ಲ ಹಾಕೊಂಡು ಕೂತ್ಕೋತೀನಿ. ಪಕ್ಕದಲ್ಲಿ ನೋಡಿ ನೀವು ಅಲ್ಲ RGB light ಕಾಣಿಸ್ತಾ ಇರ್ಬೋದು ನಿಮಗೆ. ಅದು ಜಸ್ಟ್ 300 ರೂಪಾಯಿ ಎರಡು. ಆ್ಯಂಡ್ ಬ್ಲ್ಯಾಕ್ ಸ್ಕ್ರೀನ್ ನೋಡಿ, ಅದು ಒಂದು 300 ರೂಪಾಯಿ ಆಯಿತು ಬ್ಲ್ಯಾಕ್ ಸ್ಕ್ರೀನು. ಮತ್ತು ಟ್ರೈಫಾಡ್ ಒಂದು, ಟ್ರೈಫಾಡ್ ಎಷ್ಟು 1000 ರೂಪಾಯಿ ಆಗುತ್ತೆ. ರಿಂಗ್ ಲೈಟ್ ಒಂದು 4000 ರೂಪಾಯಿ. ಐಫೋನ್ ಒಂದೇ ಎಕ್ಸ್ಪೆನ್ಸಿವು 65,000 ರೂಪಾಯಿ ನೋಡಿ. ಆ್ಯಂಡ್ ಯೂಟ್ಯೂಬ್ ವೀಡಿಯೋಸ್ ಮಾಡಲ್ಲ ಅನ್ನೋದಕ್ಕೆ ಇನ್ನೂ ಒಂದು ಪ್ರಾಬ್ಲಮ್ ಇದೆ. ಇದು ರೂಮ್ ಸಾಕಾಗೋದಿಲ್ಲ ಯೂಟ್ಯೂಬ್ ವೀಡಿಯೋಸ್ಗೆ. ಅಂದರೆ ಇದು ಫೋನು ಸ್ಟ್ರೈಟಾಗಿ ಇಟ್ಕೊಂಡು ಮಾಡೋಕ್ಕೆ ಸರೋಗುತ್ತೆ ಅಷ್ಟೇ. ಇದು ಲ್ಯಾಂಡ್ಸ್ಕೇಪ್ ಮಾಡಿದ್ರೆ ಕರೆಕ್ಟಾಗಿ ಕಾಣಿಸೋದಿಲ್ಲ ಯೂಟ್ಯೂಬ್ ವೀಡಿಯೋಸ್ಗೆ, ಸರಿ ಹೋಗೋದು ಇಲ್ಲ. ಆಲ್ರೆಡಿ 2-3 ಮಾಡಿದ್ದೀನಿ, ಅದು ಸರಿ ಹೋಗಿಲ್ಲ, ಅದಕ್ಕೆ ನಾನು ಸುಮ್ಮನೆ ಆಗಿಬಿಟ್ಟೆ. ಓಕೆ, ರೂಮ್ ಇದೆ ಮತ್ತು ಮಾತಾಡ್ಬೋದಲ್ಲ, ಹಂಗೆ ವೀಡಿಯೋ ಮಾಡ್ಕೊಂಡೆ ಮಾತಾಡ್ಬೋದಲ್ಲ ಅಂತೀರಾ. ಪಕ್ಕದಲ್ಲಿ ಕುರಿ ಕೋಳಿ ಅದೆಲ್ಲ ಕೀಚ್ತಾನೆ ಇರ್ತವೆ, ಅದೆಲ್ಲ ಸೌಂಡ್ ಕೇಳಿಸ್ತೆ, ಚೆನ್ನಾಗಿರ್ತವೆ ವೀಡಿಯೋ ಕೇಳಿ. ಅದಕ್ಕೆ ನಾನು ನೋಡಿ ಇವಾಗೂ ನಾನು ಮಾಡ್ತಾಯಿರೋ ವೀಡಿಯೋ ಲಿಪ್ಸಿಂಕ್ ಮಾಡ್ತಾಯಿದ್ದೀನಿ ಅಷ್ಟೇ. ವಾಯ್ಸೇ ಬೇರೆ, ವೀಡಿಯೋನೇ ಬೇರೆ ಮಾಡ್ತಾಯಿರೋದು. ವಾಯ್ಸ್ ಬಂದು ಹೊಲ್ದತ್ರ ಹೋಗ್ಬಿಟ್ಟು ಅಲ್ಲಿ ರೆಕಾರ್ಡ್ ಮಾಡ್ತೀನಿ. ಅಲ್ಲಿ ಏನಂದರೆ JCB ಕೆಲಸ ಮಾಡ್ತಾಯಿರ್ತಾರೆ ಪಕ್ಕದಲ್ಲಿ ಹೊಲದಲ್ಲಿ. ಟ್ರ್ಯಾಕ್ಟರು, JCB ಮತ್ತು ಈ ಜನ್ರೇಟ್ರ್ ಆನ್ ಮಾಡಿರ್ತಾರೆ ಬೋರ್ವೆಲ್ಗೆ, ಅದೆಲ್ಲ ಸ್ಟಾರ್ಟ್ ಆಗ್ತಾನೆ ಇರುತ್ತೆ. ಅದು ಸೌಂಡು, ಅದು ಸೌಂಡು. ಈ ಹಕ್ಕಿಗಳು ಕಿಚಿಪಿಚಿ ಅಂತವೆ, ಅದನ್ನ ಕಲ್ಲೆತ್ತಿ ಓಡಿಸಿ ಮರದಲ್ಲಿ ಕುತ್ಕೊಳ್ಳೋ, ಅವು ಮರದಲ್ಲಿ ಅವನೇ ಕುತ್ಕೊಳ್ಳೋಕೆ ಬಿಡಲ್ಲ ನಾನು. ಕಲ್ಲು ಎತ್ತಿ ಓಡಿಸ್ಬಿಟ್ಟು ಪಕ್ಕದಲ್ಲಿದ್ದರೆ ವಾಯ್ಸ್ ರೆಕಾರ್ಡ್ ಮಾಡ್ಕೊತೀನಿ. ಅಂದರೆ ಶನಿವಾರ ಭಾನುವಾರ ಲೀವ್ ಇರುತ್ತಲ್ಲ, ಆವಾಗ ಬಂದು ವಾಯ್ಸ್ ರೆಕಾರ್ಡ್ ಮಾಡ್ಕೊತೀನಿ. ಒಂದು 6-7 ವೀಡಿಯೋಸ್ ಮಾಡ್ಕೊತೀನಿ ಒಂದು ವಾರಕ್ಕಾಗೋಷ್ಟು. ವಾಯ್ಸ್ ರೆಕಾರ್ಡ್ ಮಾಡಿಕೊಂಡು ಶನಿವಾರ ವಾಯ್ಸ್ ರೆಕಾರ್ಡ್ ಮಾಡಿಬಿಟ್ಟು ಭಾನುವಾರ ವೀಡಿಯೋನ ರೆಕಾರ್ಡ್ ಮಾಡ್ಕೊತೀನಿ, ಲಿಪ್ಸಿಂಕ್ ಮಾಡಿಕೊಂಡು. ಲಿಪ್ಸಿಂಕ್ ಮಾಡಿಬಿಟ್ಟು ದಿನಕ್ಕೆ ಒಂದೊಂದು ವೀಡಿಯೋನ ಎಡಿಟ್ ಮಾಡಿ ಪೋಸ್ಟ್ ಹಾಕ್ತಾಯಿರ್ತೀನಿ. ಎಡಿಟ್ ಮಾಡೋದೇನು ದೊಡ್ಡ ಫೋನ್ ಇಲ್ಲ, ನನ್ನ ಹತ್ರ PC ಏನಿಲ್ಲ. ಈ ಆ್ಯಂಡ್ರಾಯ್ಡ್ ಮೊಬೈಲ್ ಇನ್ಫಿನಿಕ್ಸ್ 10,000 ರೂಪಾಯಿಂದಿದೆ, ಅದರಲ್ಲೇ ಎಡಿಟ್ ಮಾಡ್ತೀನಿ. ಹ್ಯಾಂಗ್ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಅದರಲ್ಲೇ ಒಂದು ಅವರ್ ಮಾಡೋದನ್ನ 3 ಅವರ್ ಮಾಡ್ತೀನಿ. ಕಷ್ಟಪಟ್ಟು ಮಾಡಿ ಯಾವ್ದು ಫಾಲೋವರ್ಸ್ ಇನ್ಕ್ರೀಸ್ ಆಗಲಿ, ಟಿಪ್ಸ್ ಇನ್ನೂ ಕೊಡೋಣ ಅಂತ ಹಾಕ್ತಾಯಿರ್ತೀನಿ. ನನ್ನ ಕೈ ಬಿಡ್ತಾಯಿಲ್ಲ, ಬಿಟ್ಬಿಡೋಣ ಅನಿಸುತ್ತೆ, ಆದರೂ ಬಿಡ್ತಾಯಿಲ್ಲ, ಕನ್ಸಿಸ್ಟೆನ್ಸಾಗಿ ಹಾಕ್ತಾನೇ ಇದ್ದೀನಿ. ಸೊ ವಾಯ್ಸ್ ಅಂತೂ ಇನ್ನೂ ತುಂಬ ದಿನ ಅಂದರೆ ಇನ್ನೂ ಒಂದು ವರ್ಷ ಗಟ್ಟಲೆ ವಾಯ್ಸ್ ಏನೂ ಮಾಡೋಕ್ಕಾಗಲ್ಲ. ವಾಯ್ಸೇ ಬೇರೆ, ನಾನು ಮಾತಾಡ್ತಾ ಬೇರೆ ಥರ ಇರುತ್ತೆ, ಅಡ್ಜಸ್ಟ್ ಮಾಡ್ಕೊಬೇಕು, ಏನೂ ಮಾಡೋಕ್ಕಾಗಲ್ಲ. ಯಾಕಂದರೆ ಸಿಚುವೇಶನ್ ಹೇಳ್ತಾ ಇದ್ದೀನಲ್ಲ, ತಿಳ್ಕೊಳ್ಳಿ. ಆ್ಯಂಡ್ ಮೋರ್ ಓವರ್ ಏನಂದರೆ ನಮ್ಮದು ಹಳ್ಳಿ ಗುರು, ವ್ಯವಸಾಯ ಮಾಡೋರೆ ನಾವು. ಏನು ಅಂದರೆ ಇಲ್ಲಿ ನೆಟ್ವರ್ಕ್ ಸಿಗೋಲ್ಲ, ಎಲ್ಲ ಕಡೆ 5G ಬಿಟ್ಟಿದ್ದಾರೆ. ನಮ್ಮೂರಲ್ಲಿ ಇನ್ನೂ 4Gನೇ ಕರೆಕ್ಟಾಗಿ ಸಿಗೋಲ್ಲ. ನಮ್ಮ ಮನೇಲಿದ್ದರೆ ಸಿಗ್ನಲ್ಲೇ ಸಿಗೋಲ್ಲ. ಏನು ಮಾಡೋದು, ಹೊಲ್ದ ಹತ್ರ ಬಂದು ನಾನು ಬೆಳಗ್ಗೆ ಪೋಸ್ಟ್ ಮಾಡಬೇಕಂದ್ರೆ ಮಲ್ಕೊಂಡಿದ್ದು ಪೋಸ್ಟ್ ಮಾಡೋಕ್ಕಾಗಲ್ಲ. 6 ಗಂಟೆಗೆ ಎದ್ಬಿಟ್ಟು ಅಲಾರಾಮ್ ಇಕ್ಕೊಂಡು ಓಡಿ ಬಂದು ಎಕ್ಸ್ಪೋರ್ಟ್ ಮಾಡ್ಕೊಂಡು ವೀಡಿಯೋನ ಇಲ್ಲಿ ಪೋಸ್ಟ್ ಮಾಡಿ, ಆ ಪೋಸ್ಟ್ ಮಾಡಿದ್ರೆ ಅರ್ಧ ಅವರ್ ತಗೊಳುತ್ತೆ ಒಂದು ವೀಡಿಯೋನ ಪೋಸ್ಟ್ ಮಾಡೋಕ್ಕೆ, ಅಷ್ಟು ಸ್ಲೋ ನೆಟ್ವರ್ಕು. ಆದ್ರೂ ಏನೋ ಕಷ್ಟಪಡ್ತಾಯಿದ್ದೀನಿ. ಮನ್ಸಲ್ಲಿ ಅಂದ್ಕೊತೀರಾ ಏನು ಕಷ್ಟಪಡ್ತೀಯ, ಕಷ್ಟಪಟ್ಟರು ಮನಿ ಬರಲ್ವಾ, ಅಮೌಂಟ್ ಸಿಗಲ್ವಾ ಅಂತ. ಅದು ಏನು ಗುರು ಪ್ರಮೋಷನ್ 2 ತಿಂಗ್ಳಿಗೆ 2 ಪ್ರಮೋಷನ್ ಬರ್ತವೇನೋ, ಎರಡಿಗೂ 5,000 5,000 ಆ ಥರ ಚಾರ್ಜ್ ಮಾಡ್ತೀನಿ. 5,000 ಮಾಡಿದ್ರೆ 10,000ದಲ್ಲಿ ಎಷ್ಟು ಕಾಲೇಜ್ ಹುಡುಗರು ಬೇರೆ ಮೊದಲೇ ಎಲ್ಲ ಖರ್ಚಾಗ್ಬಿಡುತ್ತೆ, ಅದು ಇದು ಅಂತ ಹೋಗಿ ಮಿಕ್ಕೋದೇ ಇಲ್ಲ ಏನೂ. ಆ್ಯಂಡ್ ವೀಡಿಯೋ ನಾನು ಹೆಂಗೆ ಮಾಡ್ತೀನಿ, ವೀಡಿಯೋ ರೆಕಾರ್ಡು ಅದು ಲಿಪ್ಸಿಂಕ್ ಆಗೋದಿಲ್ಲ, ಅದೆಲ್ಲ ಡೀಟೇಲ್ಸ್ ಹೇಳ್ಬಿಟ್ಟಿದ್ದೀನಿ ನಿಮಗೆ. ರೂಮ್ ಕೂಡ ತೋರಿಸಿದ್ದೀನಿ ಹೆಂಗೆ ಮಾಡ್ತೀನಿ ವೀಡಿಯೋಸ್ ಅಂತ. ಇನ್ನೊಂದು ಇಂಪಾರ್ಟೆಂಟ್ ಅಂದರೆ ನನಗೆ ಯಾರೂ ಇಲ್ಲ ಇಲ್ಲಿ, ಯಾರು ಅಂದರೆ ವೀಡಿಯೋ ಶೂಟ್ ಮಾಡೋಕ್ಕೆ ಅಥವಾ ಹೆಲ್ಪರಾಗಿ ಯಾರೂ ಇಲ್ಲ, ನಾನು ಒಬ್ಬನೇ ಮಾಡ್ಕೊತೀನಿ. ಅಂದರೆ ಈ ಬಟನ್ ಪ್ರೆಸ್ ಮಾಡೋದಿರುತ್ತೆ, ಅದನ್ನ ಪ್ರೆಸ್ ಮಾಡಿದ್ರೆ ಐಫೋನಲ್ಲಿ ವೀಡಿಯೋ ರೆಕಾರ್ಡ್ ಆಗುತ್ತೆ. ಅದೆಲ್ಲ ನಾನೇ ರೂಮಲ್ಲಿ ಸೆಟ್ ಮಾಡಿಕೊಂಡು ಟೇಬಲ್ಲು, ಲೈಟು, ರಿಂಗ್ ಲೈಟ್ನೆಲ್ಲ ನಾನೇ ಸೆಟ್ ಮಾಡಿಕೊಂಡು ಸಿಂಗಲ್ ಸೋಲೋ ಕ್ರಿಯೇಟರಾಗಿ ಏನೋ ವೀಡಿಯೋಸ್ ನಾನೇ ಮಾಡ್ತಾಯಿದ್ದೀನಿ. ಎಡಿಟರ್ ಯಾರೂ ಇಲ್ಲ, ನನಗೆ ಎಡಿಟಿಂಗ್ ಬರುತ್ತೆ ಮೊದಲಿಂದನೇ. ಎಡಿಟಿಂಗು ನಾನೇ ಮಾಡ್ಕೊತೀನಿ, ಪೋಸ್ಟು ನಾನೇ ಮಾಡ್ತೀನಿ, ವೀಡಿಯೋ ರೆಕಾರ್ಡು, ವಾಯ್ಸ್ ರೆಕಾರ್ಡ್ ಎಲ್ಲನೂ ನನ್ನದೇ, ಬೇರೆ ಯಾರೂ ಹೆಲ್ಪ್ ಮಾಡೋದಿಲ್ಲ ನೀವು ಬಿಟ್ಟು. ಆಮೇಲೆ ಮುಗಿಸ್ತಾ ಇದ್ದೀನಿ ವೀಡಿಯೋ. ಮುಗ್ಸೋಕೆ ಮುಂದೆ ಒಂದೇ ಮಾತಾಡ್ಬಿಡ್ತೀನಿ. ಈ ಜನವರಿ 2024ರಿಂದ ಒಂದು ಯೂಸ್ಫುಲ್ಲಾಗಿ ಇನ್ನೊಂದು ಚಾನಲ್ನ ಅಂದರೆ ಅಪ್ಡೇಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅದು ನಿಮ್ಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಏಕೆ ಅಂದರೆ ಹೇಳ್ತೀನಿ ಎಲ್ಲ ಅವಾಗ, ಇವಾಗ ರಿವೀಲ್ ಮಾಡೋದು ಬೇಡ. ಜನವರಿ 1 ಒಂದು ವೀಡಿಯೋ ಹಾಕ್ತೀನಿ, ರಿವೀಲ್ ಮಾಡ್ತೀನಿ ಅದನ್ನ. ನೋಡೋಣ, ನಮ್ಮಿಂದ ನಿಮಗೆ ಆ ಥರ ಯೂಸ್ಫುಲ್ ಆಗುತ್ತಾ ಇಲ್ವೋ ಗೊತ್ತಿಲ್ಲ. ಕನ್ನಡದಲ್ಲಿ ಯಾರೂ ಆ ಚಾನಲ್ಸ್ನ, ಆ ಥರ ಚಾನಲ್ ಯಾರೂ ಇನ್ನೂ ನಡೆಸ್ತಾ ಇಲ್ಲ. ಅದಕ್ಕೆ ನಾನು ನಡೆಸ್ತಾನ, ಹೆಲ್ಪ್ಫುಲ್ ಆಗ್ಬೋದೇನೋ ಜನಕ್ಕೆ ಅಂತ ನೋಡ್ತಾ ಇದ್ದೀನಿ. ನೋಡೋಣ ಏನಾಗುತ್ತೋ ನೋಡೋಣ, ವೆಯ್ಟ್ ಮಾಡ್ತಾಯಿರಿ. ಅಲ್ಲಿವರೆಗೂ ಬಾಯ್ ಗುರು.